ಮಂಗಲ್ಪಾಡಿ ಏಕಾಹ ಭಜನಾ ಮಂದಿರದಲ್ಲಿ ನಡೆದ ಮೂವತ್ತೊಂಬತ್ತನೆಯ ವರ್ಷದ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವದಲ್ಲಿ ಊರ ಹಿರಿಯ ದಂಪತಿಗಳನ್ನು ಸನ್ಮಾನಿಸಲಾಯಿತು. ಕೋರ್ತಿಮಾರ್ ಮನೆಯ ಶ್ರೀರಾಮ ಕಾರಂತ ಮತ್ತು ಜಯಲಕ್ಷ್ಮಿ ಕಾರಂತರು ಭಜನಾ ಮಂದಿರದ ಪಕ್ಕದಲ್ಲಿ ವಾಸಿಸುವವರು. ಇಲ್ಲಿ ನಡೆಯುವ ಎಲ್ಲ ಚಟುವಟಿಕೆಗಳಲ್ಲೂ ಸಕ್ರಿಯವಾಗಿ ಭಾಗವಹಿಸುತ್ತಾ ಸಾಮಾಜಿಕ ನೆಲೆಯಲ್ಲಿ ಅನೇಕ ಸಾಧನೆಗಳನ್ನು ಮಾಡಿದ ಈ ದಂಪತಿಗಳನ್ನು ಅಭಿನಂದನಾ ಪತ್ರದೊಂದಿಗೆ ಫಲಕ ಫಲವಸ್ತುಗಳನ್ನಿತ್ತು ಸನ್ಮಾನಿಸಲಾಯಿತು. ಕೊಡುಗೆ ದಾನಿಯಾಗಿದ್ದ ಸದಾನಂದ ಎ ಶಿರಿಯಾರವರು ದೈವಭಕ್ತರು, ಸಮಾಜ ಸೇವಕರು ಆಗಿದ್ದಾರೆ. ಅವರ ಶ್ರೀಮತಿಯವರಾದ ಜಯಂತಿ ಎ ಶಿರಿಯಾ ಅವರು ಇನ್ನು ಮುಂದೆಯೂ ಇಲ್ಲಿ ನಡೆಯುವ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿಗೆ ತಮ್ಮ ಪ್ರೋತ್ಸಾಹ ಇದೆ ಎಂದು ಸನ್ಮಾನವನ್ನು ಸ್ವೀಕರಿಸಿ ಅನಿಸಿಕೆಗಳನ್ನಿತ್ತರು. ವಸುದೈವ ಕುಟುಂಬಕಂ ಎಂಬ ಮಹಾಧ್ಯೇಯವನ್ನಿಟ್ಟುಕೊಂಡು ನಮ್ಮ ಹಿಂದೂ ಸಮಾಜದಲ್ಲಿ ಧರ್ಮದ ಅರಿವು ಮೂಡಬೇಕಾದದ್ದು ಬಹಳ ಅಗತ್ಯ. ನಮ್ಮ ಧರ್ಮದ ವಿವಿಧ ಮಜಲುಗಳನ್ನು ಇಂದಿನ ಮಕ್ಕಳು, ಯುವಶಕ್ತಿ ತಿಳಿದುಕೊಳ್ಳಬೇಕಾದದ್ದು ಇಂದಿನ ಪ್ರಥಮ ಆದ್ಯತೆ ಎಂದು ಉದ್ಬೋಧಕ ಮಾತುಗಳಿಂದ ವೆಂಕಟೇಶ್ ಪಾಠಕ್ ಹೇಳಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದಕ್ಷಿಣ ಪ್ರಾಂತ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ಅವರು ಮಂಗಲ್ಪಾಡಿ ಏಕಾ ಭಜನಾ ಮಂದಿರದ ಮೂವತ್ತೊಂಬತ್ತನೆಯ ಸಾರ್ವಜನಿಕ ಶಾರದಾ ಮಹೋತ್ಸವದ ಸಮಾರೋಪ ಸಮಾರಂಭವನ್ನು ಸಂಪನ್ನಗೊಳಿಸಿ ಮಾತನಾಡುತ್ತಿದ್ದರು. ಡಾಕ್ಟರ್ ಶ್ರೀಧರ ಭಟ್ ಭಜನಾ ಮಂದಿರದ ಟ್ರಸ್ಟಿ ಪ್ರಸ್ತಾವನಾ ಭಾಷಣ ಮಾಡಿದರು. ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರು ಮುಖ್ಯ ಅತಿಥಿಗಳಾಗಿ ಭಜನಾ ಮಂದಿರದ ಬಗ್ಗೆ ನಮಗೆ ಒಳ್ಳೆಯ ಅಭಿಮಾನ ಇದೆ ಎಂದರು.